ಆಗ್ಬಿಟ್ಟಿತ್ತು, ಅದಕ್ಕೆ ಎದ್ದು ಬಂದ್ಬಿಟ್ಟೆ.
ನೋಡು, ಈ ಕಾಲೇಜ್ನೆಲ್ಲ ಬಿಟ್ಬಿಟ್ಟು ಆದಷ್ಟು ಬೇಗ ನಾವಿಬ್ರು ಮದ್ವೆ ಆಗ್ಬಿಡೋಣ, ಏನಂತ್ಯಾ?
ಏನ ಮದುವೆ? No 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 no, ನನಗದ್ರಲ್ಲಿ interest ಇಲ್ಲ. I don't like this.
ಏಯ್, ಏನೇ ಮದ್ವೆ ಅಂದಿದ ತಕ್ಷಣ ನಿನ್ನ ಮುದ್ದಾದ ಮುಖನ ಕೆಡ್ಸ್ಕೊಳ್ತಾ ಇದೆಯಲ್ಲ, ಯಾಕಮ್ಮ ಮದ್ವೆ ಅಂದ್ರೆ ನಿನ್ಗಿಷ್ಟ ಇಲ್ವಾ?
ಛೀ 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 ಛೀ, ಖಂಡಿತವಾಗಿಯೂ ಇಲ್ಲ. ಮದುವೆ ಅನ್ನೋದು ಹೆಣ್ಣಿನ ಜೀವನದ ಒಂದು ಬಂಧನ, ಯೌವನವನ್ನು ಹಾಳು ಮಾಡುವ ಒಂದು ಕ್ರೀಡೆ, ಮಕ್ಕಳನ್ನ ತಯಾರಿಸುವ ಒಂದು ಕಾರ್ಖಾನೆ. ಖಡಾಖಂಡಿತವಾಗಿ ಹೇಳ್ತೀನಿ, ನನಗಂದ್ರೆ ಮದುವೆ ಅಂದ್ರೆ ಒಂಚೂರು ಇಷ್ಟ ಇಲ್ಲ.
ಏ, ನಿನ್ ಮಾತ್ ಕೇಳ್ತಾ ಇದ್ರೆ ನನಗ್ ನಗು ಬರ್ತಿದೆ ಕಣೆ, ನಗು ಬರ್ತಿದೆ.
ಯಾಕೆ?
ಅಲ್ಲ, ಹಿರಿಯರ ವಾಣಿ ಕೇಳಿಲ್ವೇನೆ? ಮದ್ವೆ ಅನ್ನೋದು ಹೆಣ್ಣಿಗೆ ಹೊಸ ಅಧ್ಯಾಯ ಇದ್ದಾಗೆ. ಮದುವೆ ಮಕ್ಕಳಿಂದಾನೆ ಅವಳಿಗೆ ಮುಕ್ತಿ. ಮದುವೆ ಆದ್ರೆ ಈ ಸಮಾಜದಲ್ಲಿ ಗೌರವ ಜಾಸ್ತಿ ಕಣೆ. ಮದುವೆ ಆಗ್ಲಿಲ್ಲ ಅಂದ್ರೆ ಒಳ್ಳೆ ಅನಾರೋಗ್ಯ ತರ ನೋಡ್ತಾರೆ.
ಆಹಾ, ಆ ಮಾತೆ ಮಹಾದೇವಿ, ಮಾತೆತ್ತಿದ್ರೆ ಸಾಕು ನಿನ್ನ ವೇದಾಂತನೇ ಶುರು ಮಾಡ್ಕೊಂಡ್ಬಿಡ್ತೀಯ.
ಅಷ್ಟೇ ಅಲ್ಲ.
ನೋಡು ಡಾರ್ಲಿಂಗ್, ಈ ಮದುವೆ ಮುಂಚೆ ಇದೆಲ್ಲವೂ ನಿನ್ನ ಪಾಲಿಗೆನೇ ಇರ್ಲಿ.
ಅಲ್ಲ ಕಣೆ, ಮದ್ವೆ ಬೇಡ ಅಂತ ಹೇಳ್ತೀಯ, ಯಾಕಮ್ಮ ನಿನ್ನ ಪ್ರಿಯಕರನ್ ಜೊತೆ ಚಕ್ಕಂದ ಆಡ್ತೀಯಲ್ಲ?
ನೋಡೆ, ನಾನು ಪ್ರೀತಿ ಮಾಡಿದ್ದು ಮದುವೆ ಆಗೋದಕ್ಕೋಸ್ಕರ ಅಲ್ಲ, ಮಜಾ ಮಾಡೋದಕ್ಕೆ ಕಣೆ. ಲೈಫ್ ಅನ್ನ ಎಂಜಾಯ್ ಮಾಡಬೇಕು. ನಿನಗೊಂದು ಮಾತು ಹೇಳ್ತೀನಿ ಕೇಳು, ಹರಿಯುವ ನೀರನ್ನು ಕಂಡು ಕುಡಿಯಲು ಬಯಸಬಾರ್ದು. ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿದ್ರೆ ಬಾಯಾರಿಕೆ ಹೆಂಗುವುದು? ಹಾಗೆ ಮೈಯಲ್ಲಿ ಯೌವನವಿದ್ದಾಗ ನೋಡಿ ಆನಂದ ಪಡಬಾರ್ದು, ಅದನ್ನ ಅನುಭವಿಸಿ ಮಜಾ ಮಾಡಬೇಕು ಕಣೆ, ಮಜಾ.
ರೂಪ
That's a life.
ರೂಪ, ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯೇನೆ?
ಯಾಕೆ?
ಜೀವನ್ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದ್ಯಲ್ಲ, ಇದೇ ರೀತಿ ನಡ್ಕೊಂಡ್ರೆ ನಿನ್ನ ಜೀವನ ಮಣ್ ಮುಕ್ಬೇಕಾಗತ್ತೆ, ಎಚ್ಚರ.
ಹ್ಮ್ ಈ ಎಚ್ಚರದ ಉಪದೇಶದಲ್ಲಿ ನನ್ನನ್ನೇ ತುಚ್ಛವಾಗಿ ಕಾಣ್ತಿದೀಯಲ್ಲ, ಯಾಕಮ್ಮ ನೀನೇಕೆ ನಿನ್ನ ಸೋದರ ಭಾವನನ್ನು ಪ್ರೀತಿ ಮಾಡಿದೆ? ಅದು ಅಪರಾಧ ಅಲ್ವೇ?
ಏ, ನಾನ್ ಪ್ರೀತಿ ಮಾಡ್ತಾ ಇರೋದು ಯಾರನ್ನ ಅನ್ಕೊಂಡೆ? ನನ್ ತಂದೆ ಇದಾರಲ್ಲ, ಅವ್ರ ತಂಗಿ ಮಗನ.
ಹ್ಮ್
ನಮ್ಮತ್ತೆ ಸಾಯ್ಬೇಕಾದ್ರೆ ಏನಂತ ಮಾತು ತಗೊಂಡಿದ್ದಾರೆ ಗೊತ್ತಾ ನಮ್ಮಪ್ಪನ ಹತ್ರ?
ಆಹಾ,
ನೋಡೋಣ, ನೀನಂತೂ ನನ್ನನ್ನ ಮದ್ವೆ ಮಾಡ್ಕೊಟ್ಟೆ, ನಾನಂತೂ ಬಡವಿ. ನಾನೀಗ ಸಾಯ್ಬೇಕಾದ್ರೆ ನನ್ ಮಗ ಅನಾಥ ಆಗ್ಬಿಡ್ತಾನೆ. ಅವನನ್ನ ಕರ್ಕೊಂಡೋಗಿ ಸಾಕಿ ಸಲಹಿ ನಿನ್ನ ಮಗಳು ಕೊಟ್ಟು ಮದ್ವೆ ಮಾಡು, ಹಾಗೆ ದೊಡ್ಡ ನೌಕರಿ ಕೊಡ್ಸು ಅಂತ ಮಾತು ತಗೊಂಡಿದ್ದಾಳೆ ಕಣೆ ನನ್ನ ಸೋದರತ್ತೆ. ಅದ್ರ ಮಾತಂತೆ ನನ್ನ ತಂದೆ ನನ್ ಸೋದರ ಭಾವನ್ಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನಾನು ಮನ್ಸಾರೆ ನನ್ನ ಸೋದರ ಮಾವನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅದು ತಪ್ಪೇನೆ?
ಇಲ್ಲಮ್ಮ, ಖಂಡಿತವಾಗಿಯೂ ಇಲ್ಲ. ಅಲ್ಲ ಕಣೆ, ಸುಮ್ಮನೆ ಹಾಗೆ ಕೇಳಿದೆ, ಅದಕ್ಕೆ ಏನು ಅಳೋದಕ್ಕೆ ಶುರು ಮಾಡ್ಬಿಟ್ಟಿಯಲ್ಲ. ಹೋಗ್ಲಿ ಬಿಡು, ನೋಡು ಇದರಲ್ಲಿ ನಿಂದೇನು ತಪ್ಪಿಲ್ಲ, ಎಲ್ಲ ತಪ್ಪು ನಂದೇ ಆಯ್ತೆ. ಹಾ ನೋಡು, ನನಗೆ ಗೊತ್ತಾಯ್ತು, ನಾನಿನ್ನು ಹೋಗಿ ಬರ್ತೀನಿ ಕಣೆ, ಬಾಯ್.
ಏ ರೂಪ, ರೂಪ!
ಯಾಕೆ, ಏನಾಯ್ತು?
ಅಯ್ಯಯ್ಯೋ, ಮಾತಿನ ಬರದಲ್ಲಿ ಮರ್ತೇ ಬಿಟ್ಟಿದ್ದೆ.
ಏನದು?
ನೋಡು, ನಾಳೆ ನನ್ ಮದ್ವೆ ನಿಶ್ಚಯ ಆಗಿದೆ.
ಹೇಳು.
ನಿಶ್ಚಿತಾರ್ಥಕ್ಕೆ ನೀನ್ ತಪ್ಪದೆ ಬರ್ಬೇಕಮ್ಮ.
ಏ ಕಳ್ಳಿ, ಅಲ್ಲ ಕಣೆ, ಮೊದಲೇ ಯಾಕೆ ಈ ಮಾತು ಹೇಳಿಲ್ಲ?
ಹಾ
ನನ್ ಕ್ಲೋಸ್ ಫ್ರೆಂಡ್ ಎಂಗೇಜ್ಮೆಂಟ್ಗೆ ನಾನ್ ಬರ್ದೇ ಇರ್ತೀನ?
ಹ್ಮ್
ಖಂಡಿತವಾಗಿಯೂ ಬರ್ತೀನಿ, ಮಿಸ್ ಮಾಡದೆ ಎಲ್ಲಕ್ಕಿಂತ ಮೊದಲು ನಾನೇ ಹಾಜರಾಗಿರ್ತೀನಿ, ಆಯ್ತಾ? ಸರಿ, ಹೊತ್ತಾಯ್ತು ಕಣೆ, ಲೈಬ್ರರಿಗೆ ಬೇರೆ ಹೋಗ್ಬೇಕು. ಇನ್ನೊಂದ್ಸತಿ ಭೇಟಿ ಆಗ್ತೀನಿ, ಸಾಕಾ? ಬರ್ತೀನಿ, ಬಾಯ್ ಕಣೆ.
ಆಯ್ತು ರೂಪಾ, ಬಾಯ್ ಬಾಯ್ ಬಾಯ್.
ಹಲೋ ಭಾರತಿ.
ಹಲೋ.
ಏನು ಭಾರತಿ, ಈ ರಸ್ತೆಗೆ ಒಂಟಿಯಾಗಿ ಪ್ರಯಾಣ ಬಳಸ್ತಾ ಇದ್ದೀರಲ್ಲ, ಎಲ್ಲಿಗೆ ನಿಮ್ಮ ಪಯಣ?
ಅಯ್ಯೋ, ಆ ನಾ ಹೇಳೋದೇ ಮರ್ತೋಗ್ಬಿಟ್ಟಿದ್ದೆ. ನಾಳೆ ನನ್ನ ಮದ್ವೆ ನಿಶ್ಚಯ ಆಗಿದೆ, ಅದನ್ನ ರೂಪನ್ ಹೇಳಿ ಅವಳು ಕಂಡು ಹೋಗೋಣ ಅಂತ ಬಂದೆ. ಅಷ್ಟಲ್ಲಿ ನೀವು ಕೂಡ ಬಂದಿದ್ದೀರಾ. ದಯವಿಟ್ಟು ನೀವು ನಾಳೆ ತಪ್ಪದೆ ಬರ್ಬೇಕು.
ಮಲ್ಲಿಗೆ ಹೂವಿನ ಸ್ವಾಗತಕ್ಕೆ ನಾನು ಕಾದು ಕುಳಿತಿದ್ದೆ. ಇಂಥ ಸಂತೋಷದ ಸ್ವಾಗತವನ್ನು ಕಳೆದುಕೊಳ್ಳುವಂತ ಮೂರ್ಖ ನಾನಲ್ಲ. ಹಾ ಭಾರತಿ, ಬಂದೇ ಬರ್ತೀನಿ ಆ ನಿಮ್ಮ ಸಂತಸದ ಸಂಭ್ರಮಕ್ಕೆ.
ಹಾ, thank you so much brother.
Bharati, ಈ ನಿಮ್ಮ ಬಾಯಿಂದ ಬರುವ ಈ ಬ್ರದರ್ ಎಂಬ ವಾಕ್ಯ ನನಗೇನು ಶೋಭೆ ತರಲಾರದು.
Karmendra
ನಿಜ ಭಾರತಿ, ನಿಜ. ಈ ಕರ್ಮೇಂದ್ರ ಕಥೆಯಲ್ಲಿ ನಿನಗೆ ಸಿಕ್ಕ ಪಾತ್ರವೇ ಬೇರೆ, ನೀನು ಅಭಿನಯಿಸುವ ಪಾತ್ರವೇ ವಿಭಿನ್ನವಾಗಿದೆ.
ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ನಾನು
ಅದನ್ನ ನಾನು ಹೇಳುತ್ತೇನೆ, ಅವಕಾಶ ಕೊಡ್ತೀರಾ?
ಹೇಳಿ. ನೀತಿಯ ಮಾತಾದ್ರೆ ಕೇಳ್ತೀನಿ, ತುಚ್ಛವಾದ ಮಾತಾದ್ರೆ ಧಿಕ್ಕರಿಸ್ತೀನಿ. ಅದೇನು ನಿಮ್ಮ ಮನದ ಆಸೆ?
ಭಾರತಿ, ನಾನು ಎಷ್ಟು ವರ್ಷಗಳಿಂದ ನಿಮಗೆ ಪರಿಚಯ?
ನೀವು ಸುಮಾರು ನಾಲ್ಕರಿಂದ ಐದು ವರ್ಷಗಳಿಂದ ಪರಿಚಯ, ಜೊತೆಗೆ ಕಾಲೇಜಿನ ಸಹಪಾಠಿ.
ಅಲ್ಲಿಂದ ಇಲ್ಲಿವರೆಗೂ ನಾನು ನಿಮ್ಮನ್ನು ಯಾವ ಭಾವನೆಯಿಂದ ಕಾಣ್ತಾ ಬಂದಿದ್ದೇನೆ?
ನೀವು ನನ್ನನ್ನ ಪ್ರೀತಿ ಗೌರವದ ಭಾವನೆಯಿಂದ ಕಾಣ್ತಾ ಇದ್ದೀರಾ.
ಭಾರತಿ,
ಹಾ,
ಒಂದು ವಯಸ್ಸಿಗೆ ಬಂದ ಹೆಣ್ಣನ್ನು ಒಂದು ವಯಸ್ಸಿಗೆ ಬಂದ ಗಂಡು ತುಂಬಾ ಪ್ರೀತಿ ಗೌರವದಿಂದ ಕಾಣುವ ಕಾರಣದ ಅರ್ಥ ನಿಮ್ಗೆ ಗೊತ್ತಾಗಿರ್ಬೇಕಲ್ಲ.
ನೋಡಿ, ಒಂದು ಹೆಣ್ಣನ್ನ ಒಂದು ಗಂಡು ಪ್ರೀತಿ ಗೌರವದಿಂದ ಕಾಣ್ತಾರೆ ಅಂತ ಹೇಳಿದ್ರೆ ಅವರ ದೃಷ್ಟಿಯಲ್ಲಿ ನಾನು ತಂಗಿ ಆಗಿರ್ತೀನಿ. Thank you so much brother, ನಾನೇನ್ ಬರ್ತೀನಿ.
ನಿಂತ್ಕೋ ಭಾರತಿ.
ಹುಲಿ ಎಂದಾದರೂ ಜಿಂಕೆಯನ್ನು ತನ್ನ ಹೊರ ಹುಟ್ಟಿದ ತಂಗಿ ಎಂದು ತಿಳಿಯಬಹುದೇ?
ಮುಂಗೂಸಿ ಎಂದಾದರೂ ಆವಿನ ಸ್ನೇಹ ಬಯಸಬಹುದೇ?
ಭಾರತಿ, ತರ್ಕಮಣಿಯನ್ನು ಪೆತ್ತವನ್ನು ನೆತ್ತಿಗೆ ಏರಿಸಬೇಡ. ಆಮೇಲೆ ನಾನು ಹಠ ತೊಟ್ಟು ನಿಂತರೆ ನನ್ನ ಚಕ್ರವಿನ ಪಾರಾಗುವುದು ಅಷ್ಟೊಂದು ಸುಲಭದ ಮಾತಲ್ಲ.
ಏ, ಇಂಥ ಮಾತುಗಳನ್ನ ಸಾಕಷ್ಟು ನೋಡಿದ್ದೇನು. ನಿನ್ನನ್ನೇ ಮನಸಾರೆ ಪ್ರೀತಿ ಮಾಡ್ತಾ ಇದ್ದಾಳಲ್ಲ ರೂಪ, ಅವಳ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮದುವೆ ಆಗು.
ತಾಳಿ ಕತ್ತಲು ಸುಲಭವಾಗಿ ರೂಪೊಳದಿ ನಾನು ಪ್ರೀತಿ ಪ್ರೇಮ ಮಾಡಿಲ್ಲ ಭಾರತಿ. ಮಸ್ತ್ ಮಜಾ ಮಾಡಿ ಮಧ್ಯದಲ್ಲೇ ಕೈ ಬಿಟ್ಟುಬಿಡ್ತೀನಿ.
ನಿನ್ನ ಬುದ್ಧಿನ ಇಲ್ಲೇ ತೋರ್ಸಿದ್ಯಲ್ಲ. ನಿನ್ನ ಮನಸಾರೆ ಪ್ರೀತಿ ಮಾಡ್ತಾ ಇರೋ ರೂಪಾಗೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ಯಾ. ಇನ್ನು ನಾನಿನ್ನ ಕಡು ವೈರಿ, ನೀನ್ ನನ್ನನ್ನ ಮದುವೆ ಆಗ್ತೀಯೇನೋ?
ಭಾರತಿ ಭಾರತಿ, ನನ್ನ ಮೇಲೆ ನಂಬಿಕೆ ಇಲ್ವೇ ನಿನಗೆ?
ನೋಡು, ಈ ಸ್ನೇಹ ಇಟ್ಕೊಂಡಿರೋ ಮನುಷ್ಯರು ಬೇಕಾದ್ರೆ ಹಾಲೆರಿಬೋದು, ಆದ್ರೆ ವಿಷವನ್ನೇ ತುಂಬಿಕೊಂಡಿರೋ ನಿನ್ನಂತ ವಿಷ ಜಂತುಗೆ ಹಾಲೆರ್ದು ನಾನು ಕಚ್ಚಿಸಿಕೊಳ್ಳುವಂತ ಮೂರ್ಖಳಲ್ಲ.
ಭಾರತಿ, ಗರ್ವದಿಂದ ಈ ಕರ್ಮೇಂದ್ರನ ಮೂರ್ಖನಿಂದ ಭಾವಿಸಿದರೆ ಅದರ ಪರಿಣಾಮ ಏನಾಗುತ್ತದೆ ನಿನಗೆ ಗೊತ್ತೇ?
ಏನಾಗತ್ತೆ?
ಇಂತಹ ಮುದ್ದಾದ ಯೌವನದ ಹೆಣ್ಣನ್ನು ಯಾರ ಕಣಿಗೂ ಕಾಣುವಾಗೆ ನಿನ್ನನ್ನು ಕದ್ದೊಯ್ದು ನನ್ನ ಕಾಮದ ತೃಷೆಯನ್ನು ತೀರಿಸಿಕೊಂಡೇ ಬಿಡ್ತೇನೆ. ಬಾರೆ.
ಏಯ್! ಇನ್ನೊಂದು ಶಬ್ದ ನಿನ್ನ ಬಾಯಿಂದ ಏನಾದ್ರೂ ಬಂದಿದ್ದೆ ಆದ್ರೆ ನಿನ್ನ ನಾಲ್ಗೆನ ಕತ್ತರಿಸಿ ಹಾಕ್ಬೇಕಾಗತ್ತೆ. ಸ್ಕೌಂಡ್ರಲ್.
ಏ ಭಾರತಿ, ಧರ್ಮದಲ್ಲಿ ಕರ್ಮೇಂದ್ರ ಕೆನ್ನಿಗೆ ಹೊಡೆದು ಹೋದ ಪಕ್ಷಿನ ನೀನು ಕೆಟ್ಟೆ ಎಂದು ತಿಳಿದುಕೊಳ್ಳಬೇಡ. ಭಾರತಿ, ಪ್ರಾಣವನ್ನು ಕಿತ್ತುಕೊಂಡ ಯಮನಿಂದ ಮತ್ತೆ ಪ್ರಾಣವನ್ನು ಮರಳಿ ಪಡೆಯಬಹುದು. ಆ ನಿಮಿಷದಿಂದ ರಕ್ಷಿಸಿಕೊಳ್ಳಬಹುದು. ಹುಕ್ಕಿ ಹರಿಯುವ ಸಮುದ್ರ ಎದುರು ಈಜಿ ಜಯ ಗಳಿಸಬಹುದು. ಆದ್ರ ಈ ಕರ್ಮೇಂದ್ರ ಒಂದು ಸಾರಿ ಕಣ್ಣಿಟ್ಟೆ ನಿನ್ನ ತಪ್ಪಿಸುವುದಕ್ಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ನೀನು ತಪ್ಪಿಸಿಕೊಂಡಿದ್ದೇ ನಿನ್ನ ಜೀವನವೇ ಕರ್ಮ ಯಾವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಓಹೋ, ನನ್ನ ಕನಸಿನ ರಂಬೆ ಇತ್ತ ಕಡೆನೇ ಬರ್ತಿದ್ದಾಳೆ. ಬರಲಿ ಬರಲಿ, ಇವಳಿಗೋಸ್ಕರ ನಾನೇ ಬಂದಂತಾಯ್ತು. ಬಾರೂಪ.
ಹಲೋ ಕರ್ಮೆ.
ಹಲೋ ರೂಪ.
ಏನು ಒಬ್ಬರೇ ನಿಂತುಕೊಂಡು ಏನೋ ಘನವಾದ ವಿಚಾರ ಮಾಡ್ತಿದ್ದೀರಲ್ಲ, ಏನದು?
ರೂಪ, ಒಂಟಿಯಾಗಿ ನನ್ನ ಜೀವನದಲ್ಲಿ ಎಂದು ಹಾದಿ ಮೇಲೆ ನಿಂತವನು ನಾನಲ್ಲ.
ಹೇಳಿ.
ನೀನು ಬರೋ ವಿಷಯ ತಿಳಿದು ಬಂತು. ನಿನಗೋಸ್ಕರ ಒಂದು ಗಂಟೆಯಿಂದ ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೀನಿ.
ಓ ಮೈ ಗಾಡ್, ಹೌದಾ? ಅಷ್ಟೊಂದು ಪ್ರೀತಿಸ್ತೀರಾ ನನ್ನನ್ನ?
ರೂಪ, ಆ ಸೂರ್ಯ ಚಂದ್ರಗಳಿಲ್ಲದ ಈ ಜಗತ್ತು ಬದುಕಬಹುದೇ? ಹಾಗೆ ನೀನಿಲ್ಲದೆ ನಾನು ಒಂದು ಕ್ಷಣನೂ ಬದುಕಲಾರೆ. ನನ್ನ ಮೈಯಲ್ಲಿ ಹರಿಯುವ ಒಂದೊಂದು ರಕ್ತದ ಕಣ ಕಣದಲ್ಲೂ ನೀನೇ ತುಂಬಿಕೊಂಡಿದೀಯ.
ವಾವ್
ಇದರ ಮೇಲೆ ಅರ್ಥ ಮಾಡಿಕೋ ನನ್ನ ಪ್ರೀತಿ ಪ್ರೇಮ ಎಷ್ಟರ ಮಟ್ಟಿಗೆ ಐತಿ ಅನ್ನೋದು.
ಕರ್ಮೇಂದ್ರ, ನಿಮ್ಮನ್ನ ಅರ್ಥ ಮಾಡಿಕೊಂಡೆ ಈ ನನ್ನ ಹೃದಯದಲ್ಲಿ ಭದ್ರವಾಗಿ ಇರಿಸಿಕೊಂಡು ಬಿಟ್ಟಿದ್ದೇನೆ. ನನ್ನ ಬಹುದಿನದ ಬಯಕೆಯನ್ನ ನಿಮ್ಮ ಮುಂದೆ ಹೇಳಬೇಕು ಅಂತ ಆಸೆ.
ನಿನ್ನ ಆಸೆಗೆ ನಾನು ಎಂದೂ ನಿರಾಸೆ ಮಾಡಲಾರೆ. ಹೇಳು ರೂಪ, ಅದೇನಂತ ಸಂಕೋಚ ಪಡದೆ ಹೇಳು.
ಹೇಳ ಮತ್ತೆ ನಾನೀಗ ನಾನೀಗ ಆ ಮೂರು ತಿಂಗಳ ಗರ್ಭಿಣಿ.
ಹೇಳು. ನೀನೀಗ ನೀನೀಗ ರೂಪ ರೂಪ, ಈ ಮಾತು ಸತ್ಯವಾಗಿ ಹೇಳ್ತಾ ಇದೀಯಾ?
ಅಯ್ಯೋ, ಏನ್ರಿ ಇದು ಹೀಗೆ ಕೇಳ್ತೀರಾ? ಇಂಥ ವಿಷಯದಲ್ಲಿ ಯಾರಾದ್ರೂ ತಮಾಷೆ ಮಾಡ್ತಾರಾ? ಸತ್ಯವಾಗಿಯೂ ನಾನೀಗ ಮೂರು ತಿಂಗಳ ಗರ್ಭಿಣಿ. ಯಾಕೆ ನಿಮಗೆ ಸಂತೋಷ ಆಗ್ಲಿಲ್ವಾ?
ಸಂತೋಷ ಪಡುವ ಮಾತಲ್ಲ ರೂಪ, ಇದು ಕಷ್ಟದ ವಿಷಯ.
ಯಾಕೆ?
ಯಾಕೆಂದ್ರೆ ಗಂಡನಿಲ್ಲದೆ ನೀನು ಗರ್ಭಿಣಿ ಆದರೆ ನಾಳೆ ಈ ಸಮಾಜ ನಿನಗೆ ಕೆಟ್ಟ ಪಟ್ಟ ಕಟ್ಟುತ್ತಾರೆ ಅಂತ ಚಿಂತೆ ಮಾಡ್ತಾ ಇದ್ದೀನಿ ಕಣೆ.
ಓ don't worry Karmendra. ನೋಡಿ, ತುಂಬಾ ಎಕ್ಸೈಟ್ ಆಗಿ ಬಿ ಪಿ ಹೈ ಮಾಡ್ಕೋಬೇಡಿ. ಸುಮ್ಮನೆ ತಮಾಷೆಗೆ ಜೋಕ್ ಮಾಡೋದಕ್ಕೋಸ್ಕರ ಸುಳ್ಳು ಹೇಳಿದೆ. ಅದನ್ನೇ ನೀವು ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೋತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹಾ, ಒಂದ್ ಮಾತು, ನಾಳೆ ಏನಾದ್ರೂ ನಾನು ನಿಜವಾಗ್ಲೂ ಗರ್ಭಿಣಿಯಾದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟುವುದು ಗ್ಯಾರಂಟಿ ತಾನೇ?
ಗ್ಯಾರಂಟಿ. ಮದುವೆಗಿಂತ ಮುಂಚೆ ನೀನು ಗರ್ಭಿಣಿ ಆದರೆ ನಾನು ಕಟ್ಟುವ ಅರಮನೆಗೆ ನೀನು ಕಾಲಿಡುವುದು ಗಟ್ಟಿ. ಹಾಗಾಗದೆ ಹೋದರೆ ಪ್ರತಿದಿನ ನಮ್ಮಿಬ್ಬರಿಗೂ ಇದೇ ದಾರಿಗೆ ಭೇಟಿ. ಮೊದಲು ನಿಮ್ಮ ಮನೆಯ ಪೆಟ್ಟಿಗೆಯಲ್ಲಿರುವ ಹಣದ ಕಟ್ಟು ತಂದು ಕೊಡಬೇಕು ನನ್ನ ಕೈಗೆ ನೋಟಿನ ಕಟ್ಟುಗಳು. ತಿಳಿಯಿತೆ ನನ್ನ ಮಾತಿನ ತುಂಟಿ?
Okay dear. Oh yes my dear Karmendra, ನೋಡಿ ನೀವು ಹೇಳಿದ್ದನ್ನ ಅರ್ಥವಾಗಿದೆ. ನಮ್ಮ ತಂದೆಯವರು ನನ್ನ ಹೆಸರಿನಲ್ಲಿಟ್ಟ ಹತ್ತು ಲಕ್ಷ ರೂಪಾಯಿನ ಆದಷ್ಟು ಬೇಗ ನಿಮ್ಮ ಕೈ ಸೇರಿಸ್ತೀನಿ. ನೀವೇ ನನ್ನ ಬಾಳಿನ ನಾವಿಕರಾದ್ಮೇಲೆ ಆ ಹಣ ಇಟ್ಕೊಂಡು ನಾನೇನ್ ಮಾಡ್ಲಿ? ನನ್ನದೆಲ್ಲವೂ ನಿಮ್ಮದೇ ಅಲ್ವಾ? ಹಾ ಸರಿ ಡಾರ್ಲಿಂಗ್, ಬಂದು ತುಂಬಾ ಹೊತ್ತಾಯ್ತು. ಇನ್ನೊಂದ್ಸರಿ ಬಂದು ಭೇಟಿ ಆಗ್ತೀನಿ, ಬರ್ಲಾ? ಬಾಯ್.
ಹಾ, ತಡ್ಕೋ ತಡ್ಕೋ ತಡ್ಕೋ. ಹೋಗುವುದಕ್ಕೆ ಈ ವಿಷಾದ ನೀಡಿದ ಮನಕ್ಕೆ ಸಂತಸದ ಸತ್ ಸಪ್ತ ಸ್ವರಗಳಿಂದ ಹೊರಹೊಮ್ಮಲಿ ಒಂದು ಮಧುರ ಗೀತೆ ಕಣೆ.
ಆಯ್ತು ರಾಜ, ನಿನ್ನಿಷ್ಟದಂತೆ ಆಗ್ಲಿ.
ಹರ್ಯ.